ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಹಿಂದಿನ ಶ್ರೀಮದ್ಭಾಗವತದ ಶ್ಲೋಕದಲ್ಲಿ ನಾವು ನಾರದ ಮಹರ್ಷಿಗಳು ಯುಧಿಷ್ಠಿರ ಮಹಾರಾಜನಿಗೆ ಕಾಲದ ಬಗೆಗಿನ ಜ್ಞಾನವನ್ನು ಕೊಡುವುದನ್ನು ನೋಡಿದ್ದೇವೆ. ಇವತ್ತಿನ ಶ್ರೀಮದ್ಭಾಗವತದ ಶ್ಲೋಕ 1ನೇ ಸ್ಕಂದದ 13ನೇ ಅಧ್ಯಾಯದ 47ನೆಯ ಶ್ಲೋಕ. ಅಹಸ್ತಾನಿ ಸಹಸ್ತಾನಾಂ ಅಪದಾನಿ ಚತುಷ್ಪದಾಂ ಫಲ್ಗೂನಿ ತತ್ರ ಮಹತಾಂ ಜೀವೋ ಜೀವಸ್ಯ ಜೀವನಂ. ಕೈಗಳಿಲ್ಲದವು ಕೈಗಳಿರುವವರ ಬೇಟೆಯಾಗುತ್ತವೆ, ಪಾದಗಳಿಲ್ಲದವು ಚತುಷ್ಪಾದಿಗಳ ಬೇಟೆಯಾಗುತ್ತವೆ. ದುರ್ಬಲರು ಸಬಲರ ಜೀವನಾಧಾರವಾಗುತ್ತಾರೆ. ಒಂದು ಜೀವ ಇನ್ನೊಂದರ ಆಹಾರವಾಗಿರುವುದೇ ಸಾಮಾನ್ಯ ನಿಯಮವಾಗಿದೆ. बिना हाथ के जीवी हाथ सहित जीवियों के आहार होते हैं। अपाद जीवी चतुष्पाद जीवी के आहार होता है। दुर्बल सबलों के जीवनाधार होते हैं। एक जीवी और एक के आहार होते हैं। यह सामान्य नियम है। ಅಸ್ತಿತ್ವದ ಹೋರಾಟದಲ್ಲಿ ಜೀವನಾಧಾರಕ್ಕೆ ಕ್ರಮಬದ್ಧವಾದ ನಿಯಮವು ಪರಮೇಚ್ಛೆಯಿಂದಲೇ ಇದೆ. ಯಾವುದೇ ಮಟ್ಟದ ಯೋಜನೆಯಿಂದಲೂ ಯಾರೂ ಅದರಿಂದ ತಪ್ಪಿಸಿಕೊಳ್ಳಲಾರರು. ಪರಮಪುರುಷನ ಇಚ್ಛೆಗೆ ಎದುರಾಗಿ ಐಹಿಕ ಜಗತ್ತಿಗೆ ಬಂದ ಜೀವಿಗಳು ಮಾಯಾಶಕ್ತಿ ಎಂದು ಕರೆಯಲಾದ ಅತ್ಯುನ್ನತ ಶಕ್ತಿಯ ನಿಯಂತ್ರಣಕ್ಕೆ ಒಳಪಡುತ್ತವೆ. ಮಾಯಾಶಕ್ತಿ ಭಗವಂತನ ನಿಯೋಗಿಯಾಗಿ ನಿಯೋಜಿತವಾಗಿದೆ. ತ್ರಿವಿಧ ಕ್ಲೇಶಗಳಿಂದ ಬದ್ಧಾತ್ಮರನ್ನ ಚಿವುಟಿ ಹಿಂಸಿಸುವುದೇ ಈ ದೈವೀ ಮಾಯೆಯ ಉದ್ದೇಶವಾಗಿದೆ. ಆ ದುಃಖಗಳಲ್ಲಿ ಒಂದನ್ನು ಈ ಶ್ಲೋಕದಲ್ಲಿ ಹೀಗೆಂದು ವಿವರಿಸಲಾಗಿದೆ. ದುರ್ಬಲರು ಸಬಲರ ಜೀವನಾಧಾರವಾಗಿರುವರು. ಬಲಿಷ್ಠರ ದಾಳಿಯಿಂದ ತಮ್ಮನ್ನು ರಕ್ಷಿಸಿಕೊಳ್ಳಲು ಯಾರಲ್ಲೂ ಸಾಕಷ್ಟು ಬಲ ಇರುವುದಿಲ್ಲ. ಭಗವತ್ ಸಂಕಲ್ಪದಿಂದ ದುರ್ಬಲರು, ಸಬಲರು, ಅತಿಬಲರು ಎಂದು ಕ್ರಮಬದ್ಧವಾದ ವಿಭಾಗಗಳಿವೆ. ಹುಲಿಯೊಂದು ದುರ್ಬಲ ಪ್ರಾಣಿಯನ್ನೋ ಮನುಷ್ಯನನ್ನೋ ತಿಂದರೆ ಅಲ್ಲಿ ಶೋಕಿಸಬೇಕಾದ್ದೇನಿಲ್ಲ, ಏಕೆಂದರೆ ಅದು ಸರ್ವಶ್ರೇಷ್ಠ ಭಗವಂತನ ನಿಯಮವಾಗಿದೆ. ಮನುಷ್ಯ ಜೀವಿಯು ಇನ್ನೊಂದು ಜೀವಿಯನ್ನ ಜೀವನಾಧಾರವಾಗಿಸಿಕೊಳ್ಳಬೇಕೆಂಬ ನಿಯಮವಿದ್ದರೂ ಅಲ್ಲಿ ಉತ್ತಮ ಅರಿವಿನ ನಿಯಮ ಕೂಡ ಇದೆ. ಧರ್ಮ ಗ್ರಂಥಗಳ ನಿಯಮಗಳನ್ನು ಪಾಲಿಸುವುದೇ ಮನುಷ್ಯ ಜೀವಿಯ ಉದ್ದೇಶವಾಗಿದೆ. ಇದು ಪ್ರಾಣಿಗಳಿಗೆ ಸಾಧ್ಯವಿಲ್ಲ. ಮನುಷ್ಯ ಜೀವಿ ಇರುವುದೇ ಆತ್ಮಸಾಕ್ಷಾತ್ಕಾರಕ್ಕಾಗಿ. ಆ ಉದ್ದೇಶಕ್ಕಾಗಿ ಭಗವಂತನಿಗೆ ಮೊದಲು ಅರ್ಪಿಸದ ಏನನ್ನೂ ಆತ ತಿನ್ನುವುದಿಲ್ಲ.
ತರಕಾರಿ, ಹಣ್ಣು, ಪತ್ರೆ, ಧಾನ್ಯಗಳಿಂದ ಸಿದ್ಧಪಡಿಸಿದ ಎಲ್ಲ ಬಗೆಯ ಆಹಾರವನ್ನು ಭಗವಂತನು ತನ್ನ ಭಕ್ತನಿಂದ ಸ್ವೀಕರಿಸುತ್ತಾನೆ. ಹಣ್ಣು, ಪತ್ರೆ, ಹಾಲುಗಳನ್ನು ವಿಭಿನ್ನ ಬಗೆಗಳಲ್ಲಿ ಭಗವಂತನಿಗೆ ಅರ್ಪಿಸಬಹುದು. ಭಗವಂತನಿಗೆ ಅಡಿಗೆಯನ್ನು ನೈವೇದ್ಯ ಮಾಡಿದ ಬಳಿಕ ಭಕ್ತನು ಪ್ರಸಾದದ ಪಾಲನ್ನು ಸ್ವೀಕರಿಸುತ್ತಾನೆ. ಅದರಿಂದ ಅಸ್ತಿತ್ವದ ಹೋರಾಟದ ಬಳಲಿಕೆಗಳೆಲ್ಲ ಕ್ರಮೇಣ ಉಪಶಮನಗೊಳ್ಳುತ್ತವೆ. ಭಗವದ್ಗೀತೆ ಇದನ್ನು ದೃಢೀಕರಿಸಿದೆ. ಪ್ರಾಣಿಗಳನ್ನು ತಿನ್ನುವ ಅಭ್ಯಾಸವುಳ್ಳವರೂ ಕೂಡ ಆ ಅಡಿಗೆಯನ್ನು ಸಮರ್ಪಿಸಬಹುದು. ಆದರೆ ಅದು ನೇರವಾಗಿ ಭಗವಂತನಿಗಲ್ಲ, ಭಗವಂತನ ನಿಯೋಗಿಗಳಿಗೆ. ಕೆಲವು ಧಾರ್ಮಿಕ ಸಂಸ್ಕಾರಗಳ ನಿಯಮದಡಿಯಲ್ಲಿ ಅರ್ಪಿತವಾಗಬೇಕು. ಪ್ರಾಣಿ ಭಕ್ಷಣವನ್ನು ಪ್ರೋತ್ಸಾಹಿಸುವುದು ಧರ್ಮ ಗ್ರಂಥಗಳ ಕಟ್ಟಳೆಗಳ ಉದ್ದೇಶವಲ್ಲ, ಬದಲಾಗಿ ನಿಯಂತ್ರಿತ ನಿಯಮಗಳಿಂದ ಅದನ್ನು ಮಿತಗೊಳಿಸುವುದೇ ಆಗಿದೆ. ಜೀವಿಯು ಇತರ ಬಲವತ್ತರವಾದಂತಹ ಜೀವಿಗಳ ಜೀವನಾಧಾರದ ಮೂಲವಾಗಿದೆ. ಯಾರೂ ಯಾವ ಸನ್ನಿವೇಶದಲ್ಲೂ ತಮ್ಮ ಜೀವನಾಧಾರದ ಬಗ್ಗೆ ಅತಿಯಾಗಿ ವ್ಯಾಕುಲರಾಗಬಾರದು. ಏಕೆಂದರೆ ಎಲ್ಲೆಡೆ ಜೀವಿಗಳಿದ್ದಾರೆ. ಯಾವ ಜೀವಿಯು ಯಾವ ಸ್ಥಳದಲ್ಲೂ ಆಹಾರದ ಅಭಾವದಿಂದ ಉಪವಾಸ ಬೀಳುವುದಿಲ್ಲ. ದೊಡ್ಡಪ್ಪ ಚಿಕ್ಕಪ್ಪಂದಿರು ಆಹಾರದ ಅಭಾವದಿಂದ ಬಳಲುವರೆಂದು ಚಿಂತೆಗೊಳಗಾಗಬಾರದು ಎಂದು ನಾರದರು ಮಹಾರಾಜ ಯುಧಿಷ್ಠಿರನಿಗೆ ಸಲಹೆ ಇತ್ತರು. ಕಾಡಿನಲ್ಲಿ ದೊರೆಯುವ ಸಸ್ಯಾಹಾರವನ್ನೇ ಸರ್ವಶ್ರೇಷ್ಠ ಭಗವಂತನ ಪ್ರಸಾದವೆಂದು ಸ್ವೀಕರಿಸಿ ಅವರು ಬದುಕಬಲ್ಲರು. ತನ್ಮೂಲಕ ಮುಕ್ತಿ ಪಥವನ್ನು ಅರಿಯುವರು. ಬಲವತ್ತರವಾದವರಿಂದ ದುರ್ಬಲ ಜೀವಿಗಳ ಶೋಷಣೆಯು ಅಸ್ತಿತ್ವದ ಸಹಜ ನಿಯಮವಾಗಿದೆ. ಜೀವಿಗಳ ವಿಭಿನ್ನ ರಾಜ್ಯಗಳಲ್ಲಿ ದುರ್ಬಲರನ್ನ ಕಬಳಿಸುವ ಪ್ರಯತ್ನ ಯಾವಾಗಲೂ ಇದೆ. ಐಹಿಕ ನಿಯಮಗಳ ಅಡಿಯಲ್ಲಿ ಕೃತಕ ಮಾರ್ಗದಿಂದ ಈ ಪ್ರವೃತ್ತಿಯನ್ನು ತಡೆಯುವ ಸಾಧ್ಯತೆ ಇಲ್ಲ. ಆಧ್ಯಾತ್ಮಿಕ ನಿಯಮಗಳ ಅಭ್ಯಾಸದಿಂದ ಮನುಷ್ಯ ಜೀವಿಯಲ್ಲಿ ಉಂಟಾಗುವ ಆಧ್ಯಾತ್ಮಿಕ ಪ್ರಜ್ಞೆಯ ಜಾಗೃತಿಯಿಂದ ಮಾತ್ರ ಇದನ್ನು ತಡೆಯಬಹುದು. ಈ ಆಧ್ಯಾತ್ಮಿಕ ನಿಯಂತ್ರಣ ತತ್ವಗಳು ಒಂದು ಕಡೆ ದುರ್ಬಲ ಪ್ರಾಣಿಗಳ ವಧೆಯನ್ನು ಮಾಡುತ್ತಲೇ ಇನ್ನೊಂದೆಡೆ ಇತರರೊಡನೆ ಶಾಂತಿಯುತ ಸಹಬಾಳ್ವೆಯನ್ನು ಉಪದೇಶಿಸುವುದಕ್ಕೆ ಅವಕಾಶ ಕೊಡುವುದಿಲ್ಲ. ಮನುಷ್ಯನು ಪ್ರಾಣಿಗಳಿಗೆ ಶಾಂತಿಯುತ ಸಹಬಾಳ್ವೆ ನಡೆಸಲು ಅನುವು ಮಾಡಿಕೊಡದಿದ್ದರೆ ಅವನು ಮನುಷ್ಯ ಸಮಾಜದಲ್ಲಿ ಶಾಂತಿಯುತ ಜೀವನವನ್ನು ಹೇಗೆ ತಾನೇ ನಿರೀಕ್ಷಿಸಲು ಸಾಧ್ಯ? ಆದ್ದರಿಂದ ಕುರುಡು ನಾಯಕರು ಪರಮಪುರುಷನನ್ನು ಅರಿಯಬೇಕು. ಆ ಬಳಿಕ ದೇವರ ಸಾಮ್ರಾಜ್ಯವನ್ನು ಕಾರ್ಯರೂಪಕ್ಕೆ ತರಲು ಪ್ರಯತ್ನಿಸಬೇಕು. ಜಗತ್ತಿನ ಜನಸಮೂಹದ ಮನದಲ್ಲಿ ದೈವ ಪ್ರಜ್ಞೆ ಜಾಗೃತವಾಗದಿದ್ದಲ್ಲಿ ದೇವರ ರಾಜ್ಯ ಅಥವಾ ರಾಮರಾಜ್ಯ ಸಾಧ್ಯವಿಲ್ಲದಾಗಿದೆ. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.